ನಮಸ್ಕಾರ ಪ್ರೀತಿಯ ವೀಕ್ಷಕರೇ, ಜ್ಞಾನಬಿಂದುವಿಗೆ ಸ್ವಾಗತ. ಏಕಲವ್ಯ ಮಹಾಭಾರತದ ಅತಿರಥ ಮಹಾರಥರಲ್ಲಿ ಒಬ್ಬರು. ಬಿಲ್ವಿದ್ಯೆಯಲ್ಲಿ ಅರ್ಜುನನಿಗೆ ಸರಿಸಮಾನ. ಸರಿಯಾಗಿ ಹೇಳುವುದಾದರೆ ಅರ್ಜುನನಿಗಿಂತ ಒಂದು ಮೆಟ್ಟಿಲು ಹೆಚ್ಚು ಎಂದು ಹೇಳಬಹುದು. ಅಂತಹ ಮಹಾಯೋಧನಾದ ಏಕಲವ್ಯನ ಬಗ್ಗೆ ಈ ವಿಡಿಯೋನಲ್ಲಿ ತಿಳಿಯೋಣ. ಏಕಲವ್ಯ ಮಹಾಭಾರತದಲ್ಲಿ ಗುರುಭಕ್ತಿಯನ್ನ ಸಾರಿ ಹೇಳಿದ ಔನ್ನತ್ಯವಿರುವ ಪಾತ್ರ. ಆದಿವಾಸಿ ಜನಾಂಗದ ನಿಷಾದ ಪಂಗಡದಲ್ಲಿ ಹಿರಣ್ಯಧನ್ಯ ಹಾಗೂ ಸುಲೇಖ ದಂಪತಿಗಳಿಗೆ ಜನಿಸಿದ ಏಕಲವ್ಯ. ಏಕಲವ್ಯನ ತಂದೆಯಾದ ಹಿರಣ್ಯಧನ್ಯ ಗುರಿಯನ್ನು ನೋಡಿ ಬೇಟೆಯಾಡುವುದರಲ್ಲಿ ಇವರು ತುಂಬಾ ನಿಪುಣರು. ಎಷ್ಟೇ ವೇಗವಾಗಿ ಓಡುವ ಪ್ರಾಣಿಯಾಗಲಿ, ಎಷ್ಟೇ ಎತ್ತರದಲ್ಲಿರುವಂತಹ ಪಕ್ಷಿಯಾಗಲಿ ಇವರ ಬಾಣದಿಂದ ತಪ್ಪಿಸಿಕೊಳ್ಳಲು ಸಾಧ್ಯವಿರಲಿಲ್ಲ. ಕಾಡಿನಲ್ಲಿ ವಾಸಿಸುವ ಹಿರಣ್ಯಜನ್ಯ ತನಗೆ ಗೊತ್ತಿರುವ ಬಿಲ್ವಿದ್ಯೆಗಳನ್ನ ಏಕಲವ್ಯನಿಗೆ ಬೋಧಿಸಿ ಗಟ್ಟಿಯಾದಂತಹ ಬುನಾದಿಯನ್ನೇ ಹಾಕಿದ್ದರು. ಈ ಹಿರಣ್ಯಜನ್ಯ ತಮ್ಮ ನಾಯಕರಾದ ಜರಾಸಂಧನ ಪರವಾಗಿ ಹೋರಾಡುತ್ತಿರುವಾಗ ಮರಣವನ್ನು ಹೊಂದುತ್ತಾರೆ. ನಂತರ ಏಕಲವ್ಯನು ಆದಿವಾಸಿ ಜನಾಂಗದ ನಾಯಕನಾಗಿ ಆಯ್ಕೆಯಾಗುತ್ತಾನೆ. ಕಾಡಿನ ಜನರನ್ನು ಹಾಗೂ ವನ್ಯಜೀವಿಗಳನ್ನು ತನ್ನ ಕಣ್ಣ ರೆಪ್ಪೆಯಂತೆ ಕಾಪಾಡುತ್ತಿದ್ದ. ಕ್ರೂರ ಪ್ರಾಣಿಗಳಿಂದ ಸಾಧು ಪ್ರಾಣಿಗಳು ಬಲಿಯಾಗುತ್ತಿರುವುದನ್ನು ನೋಡಿ ಸಹಿಸಲಾಗದೆ ಏಕಲವ್ಯನು ಬಿಲ್ವಿದ್ಯೆಯಲ್ಲಿ ಉನ್ನತ ಶಿಕ್ಷಣವನ್ನು ಪಡೆಯಲು ನಿರ್ಧಾರವನ್ನು ಮಾಡುತ್ತಾನೆ. ಸುತ್ತಮುತ್ತಲಿನ ಪ್ರಾಂತ್ಯದಲ್ಲಿ ಪರಶುರಾಮನ ಶಿಷ್ಯನಾದ ದ್ರೋಣಾಚಾರ್ಯರಿಗೆ ಮೀರಿದ ಗುರುಗಳಿಲ್ಲವೆಂದು ತಿಳಿದ ಏಕಲವ್ಯನು ಬಿಲ್ವಿದ್ಯೆಯನ್ನ ಸಾಧಿಸಿಕೊಳ್ಳುವಂತಹ ಹಂಬಲದಿಂದ ದ್ರೋಣಾಚಾರ್ಯರ ಬಳಿಗೆ ಬರುತ್ತಾನೆ. ಆದರೆ ತಮ್ಮ ಮೆಚ್ಚಿನ ಶಿಷ್ಯ ಅರ್ಜುನನನ್ನು ಜಗತ್ತಿನ ಶ್ರೇಷ್ಠ ಬಿಲ್ಲುಗಾರನ ಮಾಡುವ ಪಣ ತೊಟ್ಟಿದ್ದಂತಹ ದ್ರೋಣಾಚಾರ್ಯರು ಕ್ಷತ್ರಿಯರಲ್ಲದವರಿಗೆ ಬಿಲ್ವಿದ್ಯೆಯನ್ನು ಕೊಡಲು ಇಚ್ಛಿಸದೆ ಏಕಲವ್ಯನಿಗೆ ಬಿಲ್ವಿದ್ಯೆ ಕಲಿಸಲು ನಿರಾಕರಿಸುತ್ತಾರೆ. ಆಗ ನಿರಾಶನಾಗದ ಏಕಲವ್ಯನು ಪ್ರತಿದಿನ ದ್ರೋಣಾಚಾರ್ಯರು ಕೌರವರಿಗೆ ಪಾಂಡವರಿಗೆ ಕಲಿಸುತ್ತಿದ್ದಂತಹ ಬಿಲ್ವಿದ್ಯೆಯನ್ನು ಏಕಲವ್ಯನು ದೂರದಿಂದ ನೋಡಿ ಮನನ ಮಾಡಿಕೊಂಡು ಕಾಡಿಗೆ ಮರಳಿ ದ್ರೋಣಾಚಾರ್ಯರ ಮಣ್ಣಿನ ಮೂರ್ತಿಯನ್ನ ಮಾಡಿ ಅವರನ್ನೇ ತನ್ನ ಗುರುವೆಂದು ನಂಬಿ ಬಿಲ್ವಿದ್ಯೆಯನ್ನ ಸ್ವತಃ ಸಾಧಿಸಿಕೊಳ್ಳುತ್ತಾನೆ. ನಂತರ ತನ್ನ ಇಚ್ಛಾಶಕ್ತಿಯ ಬಲದಿಂದಲೇ ಏಕಲವ್ಯನು ಅರ್ಜುನನಿಗೆ ಸಮನಾಗಿ ಕೌಶಲ್ಯವನ್ನು ಹೊಂದುತ್ತಾನೆ. ಒಮ್ಮೆ ದ್ರೋಣಾಚಾರ್ಯರು ತಮ್ಮ ಪ್ರಿಯ ಶಿಷ್ಯ ಅರ್ಜುನನೊಂದಿಗೆ ಕಾಡಿನ ವೀಕ್ಷಣೆಗೆ ಬಂದಾಗ ನಾಯಿಯೊಂದು ಬೊಗಳುತ್ತಾ ಬರುವುದು ಅರಿವಾದಾಗ ಶಬ್ದವೇದಿ ವಿದ್ಯೆಯಲ್ಲಿ ಪರಿಣಿತಿ ಹೊಂದಿದ್ದ ಅರ್ಜುನನು ತನ್ನ ಬಾಣ ಪ್ರಯೋಗ ಮಾಡುವುದರೊಳಗೆ ಆ ನಾಯಿ ಬೊಗಳುವುದು ನಿಂತು ಹೋಗುತ್ತದೆ. ಮುಂದೆ ಸಾಗಿ ನೋಡಿದಾಗ ಯಾರೋ ಶಬ್ದವೇದಿ ವಿದ್ಯೆ ಬಲ್ಲವರು ಆ ನಾಯಿಯ ಬಾಯಿಗೆ ಬಾಣದಿಂದ ಹೊಡೆದಿದ್ದಾರೆ. ಇದರಿಂದ ದ್ರೋಣಾಚಾರ್ಯರು ಮತ್ತು ಅರ್ಜುನ ಚಕಿತರಾಗಿ ಬಾಣ ಹೊಡೆದ ವ್ಯಕ್ತಿಯನ್ನ ಹುಡುಕಿಕೊಂಡು ಹೋದಾಗ ಅಲ್ಲಿ ಏಕಲವ್ಯನನ್ನ ನೋಡುತ್ತಾರೆ. ಏಕಲವ್ಯನು ಅಭ್ಯಾಸದಲ್ಲಿ ನಿರತನಾಗಿದ್ದಾಗ ನಾಯಿಯೊಂದು ಬೊಗಳುತ್ತಿದ್ದು ತನ್ನ ಏಕಾಗ್ರತೆಗೆ ಭಂಗ ತಂದಾಗ ಆ ನಾಯಿಯ ಕಡೆ ನೋಡದೆ ಶಬ್ದವನ್ನ ಗ್ರಹಿಸಿ ಅದರ ಬಾಯಿಗೆ ಬಾಣವನ್ನು ಬಿಟ್ಟು ಅದನ್ನು ಸುಮ್ಮನಾಗಿಸುತ್ತಾನೆ. ಆಗ ಈ ನಾಯಿಯು ಓಡುತ್ತಿರುವುದನ್ನು ನೋಡಿದ ಪಾಂಡವರು ಈ ಸಾಹಸವನ್ನ ಮಾಡಿದವರು ಯಾರೆಂದು ಆಶ್ಚರ್ಯಚಕಿತರಾಗುತ್ತಾರೆ. ಆಗ ಏಕಲವ್ಯನು ಆ ಸ್ಥಳಕ್ಕೆ ಬಂದು ತನ್ನನ್ನು ದ್ರೋಣಾಚಾರ್ಯರ ಶಿಷ್ಯರೆಂದು ಪರಿಚಯಿಸಿಕೊಳ್ಳುತ್ತಾನೆ. ಆಗ ಅರ್ಜುನನಿಗೆ ಶ್ರೇಷ್ಠ ಬಿಲ್ಲುಗಾರನಾಗಿ ಸ್ಥಾನಚ್ಯುತಿಯಾಗುವಂತಹ ಯೋಚನೆಯಾಗುತ್ತದೆ. ಇದನ್ನು ಗಮನಿಸಿದ ದ್ರೋಣರು ರಾಜಕುಮಾರರ ಜೊತೆಗೆ ಕಾಡಿಗೆ ಹೋಗಿ ಏಕಲವ್ಯನನ್ನು ಸಂಧಿಸುತ್ತಾನೆ. ತನ್ನ ಗುರುವನ್ನು ಕಂಡ ಕೂಡಲೇ ಏಕಲವ್ಯನು ಆನಂದವಾಗಿ ಗುರು ಸೇವೆಗೆ ತೊಡಗುತ್ತಾನೆ. ತಮ್ಮ ನಿರಾಕರಣೆಯ ನಂತರವೂ ಶಿಷ್ಯತ್ವವನ್ನ ಹೇಳಿಕೊಂಡಿದ್ದರಿಂದ ಕೋಪಗೊಂಡ ದ್ರೋಣಾಚಾರ್ಯರು ಏಕಲವ್ಯನಿಂದ ಒಂದು ಗುರು ದಕ್ಷಿಣೆಯನ್ನು ಕೇಳುತ್ತಾರೆ. ಇದಕ್ಕೆ ಒಪ್ಪಿದ ಏಕಲವ್ಯನ ಬಲಗೈ ಹೆಬ್ಬೆರಳನ್ನ ಗುರುದಕ್ಷಿಣೆಯಾಗಿ ದ್ರೋಣಾಚಾರ್ಯರು ಕೇಳುತ್ತಾರೆ. ತನ್ನ ಬಿಲ್ವಿದ್ಯೆಯ ಕೌಶಲ್ಯಕ್ಕೆ ಇದರಿಂದ ಹಾನಿಯಾಗುತ್ತದೆ ಎಂದು ತಿಳಿದಿದ್ದರೂ ಸಹ ಸ್ವಲ್ಪವೂ ಸಹ ಯೋಚನೆ ಮಾಡದೆ ಏಕಲವ್ಯನು ತನ್ನ ಹೆಬ್ಬೆರಳನ್ನ ಕತ್ತರಿಸಿ ದ್ರೋಣಾಚಾರ್ಯರಿಗೆ ಗುರು ದಕ್ಷಿಣೆಯಾಗಿ ನೀಡುತ್ತಾನೆ. ಇದು ಗುರುಭಕ್ತಿಯ ಅತಿ ಶ್ರೇಷ್ಠ ನಿದರ್ಶನವಾಗಿದೆ. ದ್ರೋಣಾಚಾರ್ಯರು ಈ ಸಂದರ್ಭದಲ್ಲಿ ಕೆಟ್ಟ ಗುರುವಿನಂತೆ ವರ್ತಿಸುತ್ತಾರೆ. ಅವರ ಸ್ವಾರ್ಥ ಮತ್ತು ಅಹಂಕಾರಗಳು ಇಲ್ಲಿ ಕಾಣುತ್ತವೆ. ಇಂತಹ ಕೋರಿಕೆಯಿಂದ ದ್ರೋಣಾಚಾರ್ಯರು ಯುಗ ಯುಗಗಳಲ್ಲಿಯೂ ಸಹ ಅಳಿಸಲಾಗದಂತಹ ಕಳಂಕಕ್ಕೆ ಗುರಿಯಾಗುತ್ತಾರೆ. ಆದರೆ ಏಕಲವ್ಯ ತನ್ನ ಅಪಾರ ಗುರುಭಕ್ತಿಯಿಂದ ಯುಗ ಯುಗಗಳಲ್ಲಿಯೂ ಸಹ ಅಳಿಸಲಾಗದಂತಹ ಅಪಾರ ಕೀರ್ತಿಗೆ ಪಾತ್ರರಾಗುತ್ತಾರೆ. ಆದರೆ ಕೆಲವೇ ದಿನಗಳಲ್ಲಿ ಏಕಲವ್ಯನು ಹೆಬ್ಬೆರಳು ಇಲ್ಲದೆಯೇ ಬಿಲ್ಲು ಪ್ರಯೋಗ ಮಾಡುವುದನ್ನ ಅಭ್ಯಾಸ ಮಾಡುತ್ತಾನೆ. ಮತ್ತೆ ಬಿಲ್ವಿದ್ಯೆಯಲ್ಲಿ ತನಗೆ ಯಾರೂ ಸಾಟಿ ಇಲ್ಲವೆಂದು ಸಾಬೀತುಪಡಿಸಿಕೊಳ್ಳುತ್ತಾನೆ. ನಂತರ ಏಕಲವ್ಯನು ಜರಾಸಂಧನ ಸೇವೆಯಲ್ಲಿ ಅವನ ತಂದೆಯ ಜಾಗದಲ್ಲಿ ಸೇರಿಕೊಳ್ಳುತ್ತಾನೆ. ಜರಾಸಂಧನಿಗೆ ಏಕಲವ್ಯನ ಶಕ್ತಿ ಸಾಮರ್ಥ್ಯಗಳಲ್ಲಾಗಲಿ ಬಿಲ್ಲು ಪ್ರಯೋಗದಲ್ಲಾಗಲಿ ಅಪಾರ ನಂಬಿಕೆ. ಜರಾಸಂಧನ ರಾಜ್ಯದಲ್ಲಿ ಭೀಷ್ಮಕನ ಮಗಳಾದ ರುಕ್ಮಿಣಿಯ ಸೌಂದರ್ಯಕ್ಕೆ ಬೇರ್ಯಾರೂ ಸಾಟಿ ಇರಲಿಲ್ಲ. ರುಕ್ಮಿಣಿಯ ತಂದೆ ತಾಯಿಯರಿಗೆ ಕೃಷ್ಣನೊಂದಿಗೆ ರುಕ್ಮಿಣಿಯ ವಿವಾಹ ಮಾಡುವ ಇಚ್ಛೆ ಇತ್ತು. ಆದರೆ ರುಕ್ಮಿಣಿಯ ಅಣ್ಣನಿಗೆ ಕೃಷ್ಣನೆಂದರೆ ದ್ವೇಷವಿದ್ದ ಕಾರಣ ಶಿಶುಪಾಲನಿಗೆ ಕೊಟ್ಟು ಮದುವೆ ಮಾಡಲು ನಿಶ್ಚಯಿಸುತ್ತಾನೆ. ಇದನ್ನರಿತ ಶ್ರೀಕೃಷ್ಣನು ರುಕ್ಮಿಣಿಯನ್ನು ಎತ್ತಿಕೊಂಡು ಹೋಗುವಾಗ ಶ್ರೀಕೃಷ್ಣನಿಗೆ ಅಡ್ಡ ನಿಲ್ಲಲು ಪ್ರಯತ್ನಿಸಿದ ಜರಾಸಂಧ ರುಕ್ಮಿಣಿಯ ಅಣ್ಣ ಹಾಗೂ ಶಿಶುಪಾಲನ ಜೊತೆಗೆ ಏಕಲವ್ಯನೂ ಸಹ ಇದ್ದನು. ಆಗಲೇ ಕೃಷ್ಣ ಹಾಗೂ ಏಕಲವ್ಯ ಮೊದಲ ಬಾರಿಗೆ ಭೇಟಿಯಾಗಿತ್ತು. ತದನಂತರ ಜರಾಸಂಧನು ಕೃಷ್ಣನ ಸ್ಥಳವಾದ ಮಧುರೆಯ ಮೇಲೆ ಅನೇಕ ಬಾರಿ ದಂಡಯಾತ್ರೆ ಮಾಡುತ್ತಾನೆ. ಆಗ ಏಕಲವ್ಯನು ಜರಾಸಂಧನ ಸೈನ್ಯದಲ್ಲಿದ್ದು ಸಾವಿರಾರು ಯಾದವರ ಮರಣಕ್ಕೆ ಕಾರಣನಾಗುತ್ತಾನೆ. ಕೇವಲ ನಾಲ್ಕು ಬೆರಳುಗಳಿಂದ ಬಿಲ್ಲನ್ನ ಪ್ರಯೋಗಿಸಿ ಯಾದವರ ಸಾಮ್ರಾಜ್ಯವನ್ನ ಅಲ್ಲಾಡಿಸಿದ ಏಕಲವ್ಯನ ವೀರತ್ವದ ಬಗ್ಗೆ ಶ್ರೀಕೃಷ್ಣನು ಆಶ್ಚರ್ಯವನ್ನು ಪಡುತ್ತಾನೆ.
ಏಕಲವ್ಯನನ್ನು ಹೀಗೆ ಮುಂದುವರಿಯುವುದಕ್ಕೆ ಬಿಟ್ಟರೆ ಸಮಸ್ತ ಯಾದವ ಕುಲವನ್ನೇ ಮಣ್ಣು ಪಾಲು ಮಾಡುತ್ತಾನೆ ಎಂದು ಭಾವಿಸಿದ ಶ್ರೀಕೃಷ್ಣನು ಏಕಲವ್ಯನನ್ನು ಕೊಂದನಂತೆ. ಆದರೆ ಏಕಲವ್ಯನ ಧೀರತನವನ್ನ ಮೆಚ್ಚಿ ಆತನಿಗೆ ನಡೆದ ಅನ್ಯಾಯಕ್ಕೆ ಬದಲಾಗಿ ಮುಂದಿನ ಜನ್ಮದಲ್ಲಿ ದುಷ್ಟದ್ಯುನ್ಮನಾಗಿ ಜನಿಸಿದ ದ್ರೋಣಾಚಾರ್ಯರನ್ನು ವಧಿಸುವ ವರವನ್ನು ನೀಡುತ್ತಾನೆ. ಶ್ರೀಕೃಷ್ಣ ಏಕಲವ್ಯನಿಗೆ ಕೊಟ್ಟ ವರ. ಶ್ರೀಕೃಷ್ಣನು ಏಕಲವ್ಯನಿಗೆ ಕೊಟ್ಟ ವರದ ಹಿಂದೆ ಒಂದು ಚತುರತೆ ಇತ್ತು. ಜಗನ್ನಾಟಕ ಸೂತ್ರಧಾರಿ ಶ್ರೀಕೃಷ್ಣ ಶ್ರೀಕೃಷ್ಣ ಪರಮಾತ್ಮ ಏನೇ ಮಾಡಿದರೂ ಸಹ ಅದಕ್ಕೊಂದು ಕಾರಣ ಇದ್ದೇ ಇರುತ್ತದೆ. ಆತನ ಸೃಷ್ಟಿಯಲ್ಲಿ ದ್ರೋಣಾಚಾರ್ಯರು ಸಹ ಒಂದು ಪಾತ್ರಧಾರಿ ಮಾತ್ರ. ಇಲ್ಲವಾದಲ್ಲಿ ಜರಾಸಂಧನ ಬಳಗ ಏಕಲವ್ಯನಿಂದ ಇನ್ನೂ ಪ್ರಬಲಗೊಳ್ಳುತ್ತಿತ್ತು. ಇವರ ಬೆಂಬಲದಿಂದ ಕೌರವ ಸೇನೆಯೂ ಸಹ ಸದೃಢಗೊಳ್ಳುತ್ತಿತ್ತು. ಶ್ರೀಕೃಷ್ಣ ಧರ್ಮಯುದ್ಧಕ್ಕಾಗಿ ದ್ರೋಣಾಚಾರ್ಯರಿಗೆ ಆ ರೀತಿ ಬುದ್ಧಿ ನೀಡಿದ ಎಂದು ಗ್ರಂಥಗಳಲ್ಲಿ ಹೇಳಲಾಗಿದೆ. ಇದು ಏಕಲವ್ಯನ ವೀರ ಚರಿತ್ರೆ. ವೀಕ್ಷಕರೇ, ವಿಡಿಯೋ ಇಷ್ಟವಾದರೆ ಲೈಕ್ ಮಾಡಿ, ಕಾಮೆಂಟ್ ಮಾಡಿ ಹಾಗೂ ಇನ್ನೂ ಹೆಚ್ಚಿನ ಹೊಸ ವಿಡಿಯೋಗಳಿಗಾಗಿ ನಮ್ಮ ಜ್ಞಾನಬಿಂದು ಚಾನಲನ್ನು ಉಚಿತವಾಗಿ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. Thank you for watching.